Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ನಾಲ್ಕು ಮುಕ್ಕಾಲು. ಜಸ್ಟ್ ಈಗ ತಾನೇ ಅಜಯ್ನ ಕರ್ಕೊಂಬಂದೆ. ಸೊ ಕರ್ಕೊಂಬಂದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ, ಇವತ್ತು ನಿಮ್ಗೊಂದು ಸ್ಪೆಷಲ್ ಐಟಮ್ ತೋರಿಸ್ತೀನಿ ಏನು ಅಂತ ಆಯಿತಾ. ನೋಡಿ, ಏನು ಅಂದರೆ ಅಂಜೂರ.
ಅಂಜೂರ.
ಏನದು?
ಅಂಜೂರ.
ಅಂಜೂರನಾ?
ಹೌದು.
ತಿನ್ನೋದಾ?
ಹೌದು.
ನಿಜವಾಗ್ಲೂ ತಿನ್ನು ನೋಡೋಣ.
ಹೌದು. ಗುರುವೇ ನಿನ್ನಾಟವಲ್ಲ, ಗುರುವೇ ನಿನ್ನಾಟವ ಯಾರ್ಯಾರೋ, ಗುರುವೇ ನಿನ್ನಾಟವಲ್ಲ ಯಾರ್ಯಾರೋ.
ನಾನು ನಾನು ಹೇಳಿದ್ದು ತಿನ್ನು ಅಂತ, ಹಾಡೇಳು ಅಂತ ಅಲ್ಲ, ಓಕೆನಾ? ನೋಡಿ, ಅಂಜೂರ ಇದು ಸ್ಪೆಷಲ್ ಅಂತ ಅಲ್ಲ.
ಮಮ್ಮಿ ನೋಡಿಲ್ಲ,
ಹಾಂ ಹ್ಞೂ ಅದು ಹಂಗೆ, ಇದು ಸ್ಪೆಷಲ್ ಅಂತಲ್ಲ, ತುಂಬ ಹೆಲ್ತಿಗೆ ಒಳ್ಳೇದಂತ ಹೇಳ್ತಾರಲ್ವ, ಕಣ್ಣು ಎಲ್ಲ ನೀಟಾಗಿ ಕಾಣುತ್ತೆ, ಕಣ್ಣಿನ ಪ್ರಾಬ್ಲಮ್ಸ್ ಬರಲ್ಲ ಅಂತ ಹೇಳ್ತಾರಲ್ವ, ಹಾಗಾಗಿ ಮಕ್ಕಳಿಗೋಸ್ಕರ ಚೆನ್ನಾಗಿದೆ, ತಿನ್ಬೋದು, ಸೂಪರಾಗಿದೆ. ಇವಾಗ ಜಸ್ಟ್ ನಾನು ತಿಂದೆ, ಟೇಸ್ಟ್ ಸೂಪರಾಗಿತ್ತು. ನನ್ನ ಮಗಳು ಕೂಡ ತಿಂತಾ ಇದ್ದಾಳೆ ನೋಡಿ. ಚೆನ್ನಾಗಿದೆಯಾ?
ಒಳಗೆ ಈ ತರ ಇರುತ್ತೆ.
ಹ್ಞೂ, ಒಳಗಡೆ ಈ ಥರ ಇರುತ್ತೆ ಗೊತ್ತು, <laughs> ನೀನು ತಿನ್ನು.
ನಂಗೂ ಗೊತ್ತು.
ನೋಡಿ, ಇವಾಗ ಅಜಯ್ ಇನ್ನೇನು ಬಂದ, ಅಮ್ಮ ಅವನಿಗೆ ಫೇಸ್ ವಾಶ್ ಮಾಡಿಸ್ತಾ ಇದ್ದಾರೆ. ನನ್ನ ಮುಖ ತೊಗೊಂಬಂದ್ಮೇಲೆ ಇದನ್ನು ಕೊಡ್ತೀನಿ, ಮತ್ತು
ನಾನು ಅಜ್ಜುಗೆ ಸರ್ಪ್ರೈಸ್ ಕೊಟ್ಟಿದ್ದೀನಿ.
ಊಟ ಮಾಡಿಸಿ ಅವನ್ನ ಕರ್ಕೊಂಡೋಗಿ ಬಿಟ್ಟು ಬರಬೇಕು. ಏನಮ್ಮ?
ಅಜ್ಜುಗೆ ನಾನು ಸರ್ಪ್ರೈಸ್.
ನೋಡಿ, ಮುಖ ತೊಳಸ್ತಾ ಇದ್ದಾರಮ್ಮ. ಸಣ್ಣ ಕೂಸು ಅಜ್ಜು, ಅಯ್ಯಯ್ಯೋ ಸಣ್ಣ ಕೂಸು, ನಮ್ಮನೆ ಚಿಕ್ಕ ಕೂಸು ಅವನೇ. ಹಾಗೆ ಇಲ್ಲಿ ನೋಡಿ, ಅವ್ರ ಅಣ್ಣಂಗೆ ರೆಡಿ ಆಗೋದಕ್ಕೋಸ್ಕರ. ಹಾಂ ಅಮ್ಮ, ಹಾಂ ಹಾಂ ಕಾ ಒರೆಸ್ತೀನಿ ನೋಡಿ. ಅವನಿಗೆ ಬಟ್ಟೆ ತೆಗ್ದಿಕ್ಕಿದ್ದಾಳೆ, ಅವನ ಬ್ಯಾಗ್ ಇಕ್ಕಿದ್ದಾಳೆ, ಮತ್ತು ಅವನಿಗೆ ಹಚ್ಕೊಳಕ್ಕೆ ವಿಭೂತಿ ಇಕ್ಕಿದ್ದಾಳೆ, ಹಾಗೆಯೇ ಏನದು ಬಾಚಣಿಕೆ ಇಟ್ಟಿದ್ದಾಳೆ ಅವ್ರ ತಂಗಿ. ಆಮೇಲೆ ಪೌಡರ್ನು ಕೂಡ ರೆಡಿ ಮಾಡಿಕ್ಕಿದ್ದಾಳೆ. ಹಾಗೆ ಅವ್ನು ತಿನ್ನೋದಕ್ಕೆ ವಡ, ಏನು ಮಸಾಲೆ ವಡ, ಅದನ್ನು ಕೂಡ ತೆಗ್ದಿಕ್ಕಿದ್ದಾಳೆ. ಅವ್ರ ಪಪ್ಪ ಮಧ್ಯಾಹ್ನ ಬರ್ತಾ ತೊಗೊಂಬಂದರು ಊಟಕ್ಕೆ, ಹಾಗೆ ತೆಗ್ದಿಕ್ಕಿದೆ ಅಜಯ್ಗಂತ. ಅವನಿಗೆ ತುಂಬ ಇಷ್ಟ ಇದು, ಹಾಗಾಗಿ ಇಕ್ಕಿದ್ದೀನಿ. ಅಜ್ಜು ಬಾಯಿಲೆ, ನಿನಗೇನೋ ಸ್ಪೆಷಲ್?
ಏನು ಯಾರು ಕೊಟ್ಟಿದ್ದು ಅಂಬೋಡಿ?
ಏನದು? ಅಂಬೋಡಿ ಇಷ್ಟನಾ? ಏಯ್, ಹಂಗೆ ಮಾಡಬಾರ್ದು ಹುಚ್ಚ.
ಹೆಂಗ್ ತಿನ್ನಕ್ ನನ್ನ ಕೈ ಇದಾಗೈತೆ ಅಪ್ಪಿ.
ಹಾಂ, ಒರೆಸ್ಕೋಬೇಕು ಫಸ್ಟು.
ಅಮ್ಮ, ನನ್ನ ಸ್ಟೈಲ್ ಇದೆ ನೋಡಿ.
ಹ್ಞೂ ಹಾಂ, ಒರೆಸ್ತೀನಿ.
ಇವಾಗ
ಇವಾಗ ರಾತ್ರಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಇವತ್ತಂದರೆ ಕಾಳಿನ ಸಾಂಬಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಕಳಿಸಿ, ಓಕೆನಾ? ಒಂದು ಲೈಕ್ ಕೊಟ್ಟರೆ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಹಾಗೆ ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ನಾನಿಲ್ಲಿ ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಅದು ಬಿಸಿ ಆದಮೇಲೆ ಸಾಸಿವೆ ಜೀರಿಗೆನ ಹಾಕ್ಕೋತೀನಿ. ಇದು ಕಾಳಿನ ಸಾಂಬಾರು ಮಾಡ್ತಾ ಇರೋದು ನಾನು. ಇದು ಒಂದು ರೀತಿ ಅಂದರೆ ನಾರ್ಮಲಾಗಿ ಮಾಡೋದಕ್ಕಿಂತ ಇದು ಒಂದೊಂದು ಸಲ ಒಂದೊಂದು ರೀತಿ ನಾನು ಮಾಡ್ತಾಯಿರ್ತೀನಿ. ಅದರಲ್ಲಿ ಇದು ಸೆಕೆಂಡ್ ಟೈಪು ನಾನು ಮಾಡ್ತಾ ಇರೋಂಥದ್ದು. ಆಲ್ರೆಡಿ ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಮಸಾಲೆ ಏನಂದರೆ ಕೊಬ್ಬರಿ, ಟೊಮ್ಯಾಟೊ, ಈರುಳ್ಳಿ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅದಿಷ್ಟನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಏಲಕ್ಕಿ ಅದೇನೂ ಹಾಕಿಲ್ಲ. ಜಾಸ್ತಿ ಮಸಾಲೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇನೂ ಹಾಕಿಲ್ಲ. ಇವಾಗ ಎಣ್ಣೆ ಕಾಯ್ತಲ್ವ, ಸೊ ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಹಾಗೆ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಅವೆರಡು ಕೂಡ ಚಿಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ನಾವು ಕರಿಬೇವಿನ ಸೊಪ್ಪು ಅದೆಲ್ಲ ಹಾಕ್ಕೋತೀನಿ. ಇನ್ನೂ ಒಂದು ವೆರೈಟಿಲಿ ಮಾಡ್ತೀನಿ, ಅದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದೇನೆಂದರೆ ಮಸಾಲೆ ಒಂದೇ ಸಲ ನಾವೆಲ್ಲ ರುಬ್ಕೊಂಡ್ಬಿಡ್ತೀವಿ, ಅದಕ್ಕೆ ಇದಕ್ಕೆ ಸ್ವಲ್ಪ ಮಸಾಲೆ ಜಾಸ್ತಿ ಇರುತ್ತೆ. ಮತ್ತು ಇನ್ನೊಂದು ಟೈಪಲ್ಲಿ ನಾನು ಕಾಳಿನ ಸಾಂಬಾರು ಮಾಡ್ತೀನಿ, ಅದಕ್ಕೆ ಮಸಾಲೆ ಕಡಿಮೆ ಇರುತ್ತೆ. ಅದು ಒಂದು ರೀತಿ ವೆರೈಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಏನಂದರೆ ಒಂದೇ ರೀತಿ ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿದರೆ ಮಕ್ಕಳು ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗ್ತಾರಲ್ವ. ನಾವು ಒಂದೇ ರೀತಿ ಮಾಡಿದ್ರೆ ಅದೇ ರೀತಿಯೇ ಕೇಳ್ತಾರೆ. ನಾವು ಪ್ರತಿ ಸಲನೂ ಕೂಡ ಅಕಸ್ಮಾತ್ ಆ ಟೈ ಅದನ್ನು ಮಾಡೋದಕ್ಕಾಗಿಲ್ಲ ಅಂದರೆ ಮತ್ತೆ ನಾವು ಮಾಡಿರೋ ಅಂಥ ಐಟಮ್ ತಿನ್ನಲ್ಲ. ಹಾಗಾಗಿ ಪ್ರತಿ ಸಲನೂ ಕೂಡ ಒಂದೊಂದು ವೆರೈಟೀಲಿ ನಾನು ಅಡುಗೆನ ಟ್ರೈ ಮಾಡ್ತಾ ಇರ್ತೀನಿ. ಮತ್ತು ಇದಕ್ಕೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವು ಏನು ಕಾಳುಗಳ್ನ ನೆನೆಸಿಟ್ಕೊಂಡಿರ್ತೀವೋ ಆ ಕಾಳನ್ನು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಯಾವುದಾದ್ರು ಕಾಳು, ಇದೇ ಕಾಳು ಅದೇ ಕಾಳು ಅಂತಂದೇನಿಲ್ಲ. ನಾನಿಲ್ಲಿ ಕಡಲೆಕಾಳು ಹಾಗೆ ಒಣಗಿಸಿ ಇರೋಂಥ ತೊಗರಿ ಕಾಳು, ಸೊ ಇದು ಎರಡನ್ನೂ ತೊಗೊಂಡಿದ್ದೀನಿ. ತೊಗರಿ ಕಾಳು ಮತ್ತು ಕಡಲೆಕಾಳನ್ನ ನೆನೆಸಿ ತೊಗೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ, ರೈಸ್ಗೂ ಕೂಡ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವಾಗ ನೋಡಿ ಕಾಳುಗಳ್ನೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ಕಾಳು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ ನಾನು ಕಾಳಿನ ಸಾಂಬಾರು ಮಾಡಬೇಕಾದ್ರೆ. ನಮ್ಮನೇಲಿ ಏನಂದರೆ ಸಾಂಬಾರಿಗಿಂತ ಕಾಳೇ ಜಾಸ್ತಿ ತಿಂತಾರೆ, ಹಾಗಾಗಿ ಕಾಳನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನೀವು ಬೇಕಾದರೆ ತರಕಾರಿನೂ ಸಹ ಸೇರಿಸ್ಬೋದು. ಆಲೂಗಡ್ಡೆ, ಬದನೆಕಾಯಿ ಅಥವಾ ನಿಮ್ಗೆ ಇಷ್ಟ ಆಗುವಂಥ ತರಕಾರಿನೂ ಸಹ ಇದಕ್ಕೆ ಸೇರಿಸ್ಬೋದು. ನಾನಿಲ್ಲಿ ಯಾವುದೇ ರೀತಿ ತರಕಾರಿ ಯೂಸ್ ಮಾಡಲಿಲ್ಲ, ಯಾಕಂದರೆ ಕಾಳೇ ನಾನು ಜಾಸ್ತಿ ಹಾಕಿರೋದ್ರಿಂದ ತರಕಾರಿ ಹಾಕ್ಬಿಟ್ರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಅದನ್ನೇನು ಯೂಸ್ ಮಾಡ್ತಾಯಿಲ್ಲ. ನೀವು ಸ್ವಲ್ಪ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ನೀವು ತರಕಾರಿನ ಹಾಕ್ಕೊಂಡ್ರೂ ಕೂಡ ಟೇಸ್ಟ್ ಸೂಪರಾಗಿರುತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೊಂದು ರೀತಿ ನಾನು ಸಾಂಬಾರು ಮಾಡ್ತೀನಲ್ವ, ಆ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ಕೋತೀನಿ. ಫಸ್ಟ್ ಒಂದು ಐದು ನಿಮಿಷ ಕಾಳು ಚೆನ್ನಾಗಿ ಬೇಯಬೇಕು. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಬೇಯಿಸ್ಕೋತೀನಿ. ಇಲ್ಲಾಂದರೆ ಕಾಳನ್ನ ನಾವು ಸಾಂಬಾರಲ್ಲಿ ತಿನ್ಬೇಕಾದ್ರೆ ಸಪ್ಪೆ ಸಪ್ಪೆ ಅನಿಸ್ತಾ ಇರುತ್ತೆ ನೋಡಿ. ಹಾಗಾಗಿ ಬೇಯಬೇಕಾದ್ರೆ ಸ್ವಲ್ಪ ಏನಂತಾರೆ ಉಪ್ಪನ್ನು ಹಾಕ್ಕೊಂಡ್ರೆ ನಮಗೆ ಕಾಳು ಅನ್ನೋದು ನೀಟಾಗಿ ಬೇಯುತ್ತೆ. ಕಾಳುಗಳೆಲ್ಲ ಒಂದು ಐದು ನಿಮಿಷ ಬೆಂದಮೇಲೆ, ಅಂದರೆ ತುಂಬ ಬೇಯೋದೇನು ಬೇಡ, ಸ್ವಲ್ಪ ಬೆಂದಮೇಲೆ ನಾವು ರುಬ್ಬಿರೋಂಥ ಏನು ಮಸಾಲೆ ಇದೆಯೋ ಅದನ್ನು ಹಾಕ್ಕೊಂಬಿಡಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಅದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಕೂಡ ನಾವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಮಸಾಲೆನ. ನಾವು ಕುಕ್ಕರ್ ವಿಸಿಲ್ ಕೂಗಿಸ್ಬಿಟ್ರೆ ಮಸಾಲೆ ವಾಸನೆ ಹಾಗೇ ಇರುತ್ತೆ ಹಸಿ ಹಸಿ. ಅದಕ್ಕೋಸ್ಕರ ನಾನು ಇಲ್ಲಿ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಿಮ್ಮ ಟೇಸ್ಟ್ ಅನುಸಾರ ನೀವು ಎಷ್ಟು ಖಾರ ತಿಂತೀರೋ ಅಷ್ಟು ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಅದಾದಮೇಲೆ ನಾನು ಇದಕ್ಕೆ ಮನೇಲೇ ಮಾಡಿರೋಂಥ ಸಾಂಬಾರು ಪೌಡರ್ನ ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮನೇಲೇ ಮಾಡಿರೋಂಥ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡ್ರೆ. ಹಾಗೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಮ ಮನೇಲಿ ಮಾಡಿರೋಂಥ ಸಾಂಬಾರು ಪೌಡರ್ ಇಲ್ಲ ಅಂದರೆ ರೆಡಿಮೇಡ್ ಸಿಗುತ್ತಲ್ವ M T R sambar powder, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇವಾಗ ಇದಿಷ್ಟನ್ನು ಹಾಕಿದ್ದೀವಲ್ವ, ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಕುದಿಯೋದಕ್ಕಂದರೆ ಲೋ ಫ್ಲೇಮಲ್ಲೇ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದರೆ ನಾವು ಸಾಂಬಾರು ತಿನ್ನಬೇಕಾದ್ರೆ ತುಂಬ ಹಸಿ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ. ಬೆಳ್ಳುಳ್ಳಿದು ಮತ್ತು ನಾವು ಹಾಕಿರುವಂಥ ಮಸಾಲೆದು ಎಲ್ಲ ಹಸಿ ಸ್ಮೆಲ್ಲು ವಾಸನೆ ಬರ್ತಾ ಇರುತ್ತೆ. ಆ ಥರ ಬರಬಾರ್ದು ಅಂದರೆ ಒಂದು ಎರಡು ಮೂರು ನಿಮಿಷ ನೀವು ನೀಟಾಗಿ ಅದನ್ನು ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊಳ್ಳಿ. ಮತ್ತು ತಳ ಹತ್ತೋದಕ್ಕೆ ಬಿಡಬೇಡಿ. ತಳ ಹತ್ತಿದ್ರೂ ಕೂಡ ಟೇಸ್ಟ್ ನಮಗೆ ಬೇರೆ ರೀತಿಯೇ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ತಳ ಹತ್ತದೇನೆ ಇರೋ ರೀತಿ ನೀವು ನೋಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕು ಅಂದರೆ ನೀವು ತುಂಬ ಗಟ್ಟಿಯಾಗಿ ಬೇಕಾ ಅಥವಾ ತುಂಬ ತೆಳುವಾಗಿ ಬೇಕಾ ನೋಡಿಕೊಂಡು ನೀವು ಆ ಕ್ವಾಂಟಿಟಿ ಮೇಲೆ ನೀವು ನೀರನ್ನು ಹಾಕ್ಕೊಳ್ಳಿ. ಈಗ ಮಸಾಲೆ ನಾವು ಏನು ರುಬ್ಬಿಕ್ಕಿರ್ತೀವೋ ಮಿಕ್ಸರ್ ಜಾರಲ್ಲೂ ಕೂಡ ನಾನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನ ಹಾಕ್ತಾಯಿದ್ದೀನಿ. ಸುಮ್ಮನೆ ಮಸಾಲೆ ಏನಕ್ಕೆ ವೇಸ್ಟ್ ಮಾಡೋದಲ್ವ, ಅದಕ್ಕೋಸ್ಕರ ಹಾಕ್ಬಿಟ್ಟು ಅದನ್ನು ನೀಟಾಗಿ ಫಸ್ಟ್ ಈಗ ನೋಡ್ಕೊಂಬಿಡೋಣ. ಉಪ್ಪು ಖಾರ ಹುಳಿ ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ ಚೆಕ್ ಮಾಡಿಕೊಂಡು, ಹುಳಿ ಕಡಿಮೆ ಇದ್ದರೆ ಹುಣಸೆಹಣ್ಣನ್ನ ಹಿಂಡ್ಕೊಳ್ಳಿ, ಇಲ್ಲ ಹುಳಿ ನಿಮ್ಗೆ ಕರೆಕ್ಟಾಗಿದೆ ಅಂದರೆ ಪರವಾಗಿಲ್ಲ. ಮತ್ತು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಅಕಸ್ಮಾತ್ ಉಪ್ಪು ಖಾರ ಇನ್ನೂ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು, ಆಯಿತಾ. ಸೊ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಂದು ಸಲ ಒಂದು ಸ್ವಲ್ಪ ಕುದೀತಾ ಇದೆ ಅನ್ನೋ ಟೈಮಲ್ಲಿ ನೀವು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ನಿಮಗೆ ಸಾಂಬಾರು ಅನ್ನೋದು ರೆಡಿಯಾಗಿರುತ್ತೆ. ಟೇಸ್ಟ್ ಟೇಸ್ಟಿ ಸಾಂಬಾರು ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿ ಕೂಡ ಇರುತ್ತೆ. ಮುದ್ದೆ ಜೊತೆ ಅಂತೂ ಸೂಪರ್ ಕಾಂಬಿನೇಷನು. ಮುದ್ದೆ ಊಟ ಮಾಡದೇ ಇರೋರು ಸಹ ಊಟ ಮಾಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಹಾಗೆ ರೈಸ್ಗೂ ಕೂಡ ತುಂಬಾ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಮತ್ತು ರೈಸು ತಣ್ಣಗಿರುತ್ತಲ್ವ, ಆವಾಗಾದರೂ ಇಲ್ಲ ಬಿಸಿ ಇರಬೇಕಾದ್ರಾಗಲಿ ನೀವು ಹಾಕ್ಕೋಬೋದು. ಯಾವುದೇ ಒಂದು ಕಾಳಿನ ಸಾಂಬಾರನ್ನ ನಾವು ಮಾಡಬೇಕಾದ್ರೆ ಸ್ವಲ್ಪ ಏನಂದರೆ ಒಂದು ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಅದಕ್ಕೆ ಟೇಸ್ಟು, ಸಪ್ಪೆ ಇದ್ದರೆ ಅಷ್ಟೊಂದು ಟೇಸ್ಟ್ ಅಂತ ಅನಿಸಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೋತೀನಿ. ಸಾಂಬಾರಲ್ಲಿ ರೆಡಿ ಆಗ್ತಾಯಿದೆ. ಇಲ್ಲಿ ನನ್ನ ಮಗ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ನೋಡಿ ಎಷ್ಟು ತರಲೆ ಕೆಲಸ ಮಾಡ್ತಿದ್ದಾನೆ ಅಂದರೆ, ಅವನು ಹೋಮ್ವರ್ಕ್ ಮಾಡೋದೇ ನಾವು ನೋಡ್ತಾ ಕೂತ್ಕೋಬೇಕು, ಇಲ್ಲ ಅಂದರೆ ಇವಾಗ ಕೂತಿರೋನು ರಾತ್ರಿ ಆದರೂ ಕೂಡ ಮುಗಿಯೋದಿಲ್ಲ ಅವನು ಹೋಮ್ವರ್ಕು. ಹಾಗಾಗಿ ಅವ್ನ ಮುಂದೆನೇ ಕೂತ್ಕೊಂಡು ಏನು ಮಾಡ್ತಿದ್ದಾನೆ ಏನಿಲ್ಲ ಅಂತ ಹೇಳಿಬಿಟ್ಟು ಅಬ್ಸರ್ವ್ ಮಾಡ್ಕೊಂಡು ಕೂತಿದ್ದೀನಿ. ಅವನಿಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ. ನಾನು ಅದಕ್ಕೆ ನಿಮ್ಮ ಮ್ಯಾಮಿಗೆ ತೋರಿಸ್ತೀನಿ ತಡಿ ಈ ವಿಡಿಯೋ ಅಂದಿದ್ದಕ್ಕೆ, ಇಲ್ಲ ಇಲ್ಲ ಸುಮ್ಮನೆ ಇರು ನಾನು ಹೋಮ್ವರ್ಕ್ ಮಾಡ್ಕೋತೀನಿ ಅಂತ ಹೇಳಿ ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಹಾಗೆ ಭ್ರಮರನ್ನು ಕೂಡ ಸ್ಕೂಲ್ ಸಾರಿ ಟ್ಯೂಷನಿಂದ ಬಂದಳು. ಟ್ಯೂಷನಿಂದ ಬಂದ ತಕ್ಷಣವೇ ಇವ್ರದ್ದೊಂದು ತಲೆಹರಟೆ ಕೆಲಸ ಮನೇಲಿ ಯಾವಾಗಲೂ ಕೂಡ ನಡೀತಾ ಇರುತ್ತೆ. ಏನಂದರೆ ಏನಾದರೂ ಒಂದು ವಿಷಯಕ್ಕೆ ಕಿತ್ತಾಡೋದು ಈ ಥರ ಇದ್ದೇ ಇರುತ್ತಲ್ವ. ಮಕ್ಕಳು ಚಿಕ್ಕವರು ಇದ್ದಾರೆ ಮನೇಲಂದರೆ ಎನಿ ಟೈಮ್ ಈ ಥರ ಇದ್ದೇ ಇರುತ್ತೆ. ನನ್ನ ಮಗಳು ಏನಂದರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಸಾಕು, ಅವಳು ಬಂದು ಫೋಸ್ ಕೊಡೋದೇ ಅವಳಿಗೆ ಒಂದು ಫುಲ್ ಹ್ಯಾಪಿನೆಸ್ಸು. ನಮ್ಮ ಮನೇಲಿ ನೋಡಿ ಹೆಂಗೆ ಮಾಡ್ತಾಳೆ ಅಂದರೆ ಕೋತಿ ಮರಿ ಇದ್ದಂಗೆ. ನಮ್ಮ ಮನೇಲಿ ಇದೊಂದು ಚಿಕ್ಕ ಕೋತಿ ನಮ್ಮ ಮನೇಲಿ. ಅವಳು ಏನಂದರೆ ಹೋಮ್ವರ್ಕ್ ಮಾಡು ಅಂದ ತಕ್ಷಣವೇ ಈ ಥರ ಒಂದು ಸ್ವಲ್ಪ ನೈಸ್ ಮಾಡೋದಕ್ಕೆ ಬಂದುಬಿಡ್ತಾಳೆ. ಈ ಥರ ಮಾಡಿದರೆ ನಾನು ಸುಮ್ಮನಾಗ್ಬಿಡ್ತಾರೆ, ಹೋಮ್ವರ್ಕ್ ಮಾಡಿಸಲ್ಲ ಅಂತ ಹೇಳಿ ಆ ಥರ ಅವಳದು ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ. ಸಾಕು, ಇವಾಗ ಇಷ್ಟೊತ್ತು ಕೆಲಸ ಮಾಡಿ ಸಾಕಾಯಿತು, ಹಾಗಾಗಿ ಸುಮ್ಮನೆ ಕೂತಿದ್ದೀನಿ. ಎಷ್ಟು ಮಾಡಿದರೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಏನು ಮಾಡಿದರೂ ಕೂಡ ಕೆಲಸ ಅನ್ನೋದು ತಪ್ಪೋದಿಲ್ಲ. ಫುಲ್ಲು ನೈಟ್ ಆದರೆ ಸಾಕು, ಯಾವಾಗಪ್ಪ ನೈಟ್ ಆಗುತ್ತೆ, ಯಾವಾಗಪ್ಪ ಮಲ್ಕೊಳೋದು ಅನ್ನೋ ಥರ ಆಗಿಬಿಡುತ್ತೆ. ಒಂದೊಂದು ಸಲ ಅಂತೂ ಊಟ ಮಾಡೋಕ್ಕೂ ಕೂಡ ಮನಸ್ಸಾಗಲ್ಲ. ಒಂದೊಂದು ಸಲ ನನಗಂತೂ ರಾತ್ರಿ ಟೈಮಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗಿರುತ್ತಲ್ವ. ಅಮ್ಮನೂ ಕೂಡ ಮಾಡ್ತಿರ್ತಾರೆ, ಬಟ್ ಇವಾಗ ಜಾಸ್ತಿ ಇದು ಮಾಡ್ತಾಯಿಲ್ಲ ನಾನು, ಜಾಸ್ತಿ ಮಾಡೋದಕ್ಕೆ ಕೊಡ್ತಾಯಿಲ್ಲ. ಹಾಗಾಗಿ ನಾನೇ ಮಾಡ್ತಾ ಇರೋದ್ರಿಂದ ನೈಟ್ ಟೈಮಲ್ಲಿ ಒಂದೊಂದು ಸಲ ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ನಾನು ಊಟ ಮಾಡಿದ್ದೆ ಮಲ್ಕೊಳೋ ಟೈಮಲ್ಲಿ ಯೋಚನೆ ಮಾಡ್ತೀನಿ, ಹತ್ತು ಗಂಟೆ ಹನ್ನೊಂದು ಗಂಟೇಲಿ ನಾನು ಊಟ ಮಾಡಿದ್ನಾ ಇವಾಗ ರಾತ್ರಿ ಅಂತ ಹೇಳಿ ಯೋಚನೆ ಮಾಡಿ ಆಮೇಲೆ ನೆನ್ಪು ಮಾಡ್ಕೊಂಡು ಅಯ್ಯೋ ನಾನು ಊಟ ಮಾಡಿಲ್ಲಲ್ಲ ಹೋಗಿ ಊಟ ಮಾಡ್ಬೇಕಂತ ಹೇಳ್ಬಿಟ್ಟು ಎಷ್ಟೋ ಸಲ ಹತ್ತುವರೆ ಹನ್ನೊಂದು ಗಂಟೆಗೆ ಹೋಗಿ ಊಟ ಮಾಡಿದ್ದೀನಿ ನಾನು. ಈ ಥರ ಆಗ್ತಾ ಇರುತ್ತೆ ನನಗೆ. ನಿಮಗೂ ಕೂಡ ಹೀಗೆ ಅನುಭವ ಆಗಿದೆಯಾ? ಆಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಕೆಲವೊಂದು ಸಲ ಈ ಥರನೇ ಅಲ್ವಾ ಫ್ರೆಂಡ್ಸ್, ಏನಾದರೂ ಕೆಲಸ ಇದೆ ಮನೇಲಂದರೆ ನಾವು ಊಟದ ಬಗ್ಗೆ ಕೂಡ ಯೋಚನೆ ಮಾಡಲ್ಲ. ಎಲ್ಲ ಮನೆಯಲ್ಲಿ ಎಲ್ರಿಗೂ ಕೂಡ ಊಟ ಎಲ್ಲ ಮಾಡಿಸ್ಕೊಂಡು ಮಕ್ಕಳಿಗೂ ಕೂಡ ಊಟ ಮಾಡಿಸ್ಬಿಟ್ಟು ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫಿನಿಷ್ ಮಾಡಿ ಮಲ್ಗೋಷ್ಟ್ರಲ್ಲಿ ಟೈಮ್ ಆಗಿಬಿಡುತ್ತೆ. ಆವಾಗ ಇನ್ನೇನು ನೆನಪಾಗುತ್ತೆ ಹೇಳಿ, ನಮಗೆ ಏನೂ ನೆನಪಾಗಲ್ಲ. ಮಲ್ಕೊಳ್ಳೋ ಟೈಮಲ್ಲಿ ಒಂದೊಂದು ಸಲ ನೆನಪಾಗುತ್ತೆ. ನಮ್ಮನ್ನೇ ನಾವು ಮರೆತು ಎಲ್ಲ ಕೆಲಸ ಮಾಡ್ತೀವಿ. ಬಟ್ ಕೆಲವೊಂದು ಸಲ ನಮಗೆ ನಾವು ಎಷ್ಟು ಮಾಡಿದರೂ ಅದಕ್ಕೆ ತಕ್ಕ ಪ್ರತಿಫಲ ಅನ್ನೋದು ಒಂದು ರೆಸ್ಪೆಕ್ಟ್ ಅನ್ನೋದು ಸಿಗಲ್ಲ, ಅದು ತುಂಬ ಬೇಜಾರಾಗುತ್ತೆ. ಏನೋ ಒಂದು ಸ್ವಲ್ಪ ಮೈ ಮರೆತು ಏನಾದರೂ ಒಂದು ಅಪ್ಪಿ ತಪ್ಪಿ ಒಂದು ಚಿಕ್ಕ ತಪ್ಪು ಮಾಡಿದರೂ ಕೂಡ ಅದೇ ಒಂದು ದೊಡ್ಡದಾಗಿ ಹೈಲೈಟ್ ಆಗಿಬಿಡುತ್ತೆ. ಅದು ಸಖತ್ ಬೇಜಾರಾಗುತ್ತೆ, ನಾವು ಇಷ್ಟೆಲ್ಲ ಮಾಡಿದರೂ ಕೂಡ ಏನೂ ಯೂಸ್ ಇಲ್ವಲ್ಲ ಅನ್ನೋ ಥರ ಆಗಿಬಿಡುತ್ತೆ. ತುಂಬ ಸಲ ನನಗೂ ಕೂಡ ಅನುಭವ ಆಗಿದೆ. ಏನು ಮಾಡೋದಕ್ಕಾಗಲ್ಲ, ಲೈಫ್ ಅಂದರೆ ಎಲ್ಲದಕ್ಕೂ ಕೂಡ ಬಂದು ಬರುತ್ತಲ್ವ. ಎಲ್ಲರೂ ಕೂಡ ನಮ್ಮನ್ನ ಒಪ್ಕೋಬೇಕಂತಂದು ಏನಿಲ್ಲ, ಒಪ್ಕೋಬಾರ್ದಂತನೂ ಏನಿಲ್ಲ. ಎಲ್ಲ ಟೈಮಲ್ಲೂ ಕೂಡ ಒಂದೇ ರೀತಿ ಇರಲ್ಲ, ಒಂದೊಂದು ಸಲ ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ತಾನೆ ಇರುತ್ತೆ ಲೈಫಲ್ಲಿ. ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗಲೇಬೇಕು. ಇವತ್ತು ನೋಡಿ ನಾನು ಮಾಡಿರೋಂಥ ಕಾಳಿನ ಸಾಂಬಾರು, ಹಾಗೆಯೇ ಕಡಲೆಕಾಳು ಹೇಗೆ ಕ ಸಾರಿ ಕಡಲೆಕಾಳು ಸಾಂಬಾರು ಹೇಗಿದೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರು ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ.
ಅಂಬಸಲ
ಯಾರು ಹೇಳ್ಕೊಟ್ಟಿದ್ದು?
ಇವಾಗ ನೋಡಿ ಮಾಡಿ.
ನೀಟಾಗಿ ಮಾ
ಇವಾಗ ಪಪ್ಪ ದೌಡ ಹೊಡಿತಾರ ನೋಡಿನಿ.
ಇನ್ನೊಂದ್ಸಲ ಹೇಳು.
ಅಂಗಾರಕ ಅಂಬಲ್ ಸಾಲಕ ಬಾಯ್ ಸಾಮೆ.
ಸೊ ಈ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ಹಾಗೆ ಇದು ತುಪ್ಪದ ಬಾಟ್ಲ್ ತರಿಸಿದ್ದೆ, ಉಂಡೆ ಕಟ್ಟೋಣ ಅಂತ ಹೇಳ್ಬಿಟ್ಟು. ತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ಹೊರಗಡೆಯಿಂದನೇ ತುಪ್ಪ ಬಾಟ್ಲ್ ತರಿಸಿದೆ. ಒಂದು ವಿಡಿಯೋ ಕೂಡ ಮಾಡೋದಕ್ಕೆ, ಕ್ಯಾಪ್ಚರ್ ಮಾಡೋದಕ್ಕೆ ಬಿಡಲ್ಲ ನನ್ನ ಮಕ್ಕಳು. ನೋಡಿ ಎಷ್ಟು ಕಾಡ್ತಾ ಇದ್ದಾರೆ ಅಂದರೆ ಒಂದು ವಿಡಿಯೋ ಕೂಡ ಮಾಡೋದಕ್ಕೆ ಬಿಡಲ್ಲ. ನಾನು ಅದಕ್ಕೆ ಇದೆಲ್ಲ ಮುಗಿಲಿ, ಆಮೇಲೆ ನಿನಗೆ ಕೊಟ್ಬಿಡ್ತೀನಿ, ನೀನು ಏನಾದರೂ ಮಾಡ್ಕೊಳಂತೆ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಇವಾಗ ಹಾಗೆಯೇ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಸಾಸಿವೆ ಜೀರಿಗೆ ತರಿಸ್ಕೊಂಡೆ. ಮತ್ತು ಇದು ಅಗಸೆ ಬೀಜ ತರಿಸ್ಕೊಂಡಿದ್ದೀನಿ, ಇದು ಕೂಡ ಖಾಲಿಯಾಗಿತ್ತು, ಹಾಗಾಗಿ ಅಗಸೆ ಬೀಜ ತರಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ನೆಕ್ಸ್ಟ್ ಇದನ್ನು ಹೇಗೆಲ್ಲ ಯೂಸ್ ಮಾಡ್ತೀನಿ ಅನ್ನೋದನ್ನ ನಾನು ಹೇಳ್ತೀನಿ. ಸಾಸಿವೆ ಜೀರಿಗೆ ಅಂತೂ ನಾರ್ಮಲಾಗಿ ಒಗ್ಗರಣೆಗೆ ಯೂಸ್ ಮಾಡ್ತೀವಿ, ಬಟ್ ಅಗಸೆ ಅದೆಲ್ಲ ಎದಕ್ಕೆ ಯೂಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಮುದ್ದು ಕೋತಿ ಜೊತೆಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆಯವರು ಊಟ ಮಾಡ್ಕೊಂಡು ಕೂತಿದ್ದಾರೆ. ಅವಳು ತುಪ್ಪದ ಬಾಟ್ಲ್ ತೊಗೊಂಡೋಗಿ ಅವ್ರ ಅಣ್ಣಂಗೆ ತೋರ್ಸೋದಕ್ಕೆ ಓಡೋದ್ಲು, ಯಾಕಂದರೆ ಅವ್ನಿಗೆ ತುಪ್ಪ ಅಂದರೆ ತುಂಬ ಫೇವ್ರೇಟು. ಹಾಗಾಗಿ ಅವ್ರ ಅಣ್ಣಂಗೆ ತೋರ್ಸೋದಕ್ಕೆ ಹೋದ್ಲು. ನೋಡಿಲ್ಲಿ ಪಪ್ಪ ತುಪ್ಪ ತೊಗೊಂಬಂದಿದ್ದಾರೆ, ಜಿ ಆರ್ ಬಿ ತುಪ್ಪ ಅಂತ ಹೇಳ್ಬಿಟ್ಟು ತೋರ್ಸೋದಕ್ಕೆ ಹೋದ್ಲು. ಸೊ ಈ ಥರ ಇರುತ್ತೆ ನಮ್ಮ ಮನೇಲಿ ಕತೆ, ಓಕೆನಾ? Bye, thank you for watching.